ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ಜೈ ಬೋಲೋ ದೇವಾದಿದೇವ ಶಾಂತಿನಾಥ ಭಗವಾನ್ ಕಿ ಜೈ. ಬೋಲೋ ದೇವಾದಿದೇವ ಮಹಾವೀರ ಭಗವಾನ್ ಕಿ ಜೈ. ಬೋಲೋ ಚೌಬೀಸೋ ಭಗವಾನ್ ಕಿ ಜೈ. ಬೋಲೋ ಆಚಾರ್ಯ ಶಾಂತಿ ಸಾಗರ ಮುನಿ ಮಹಾರಾಜ ಕಿ ಜೈ. ಬೋಲೋ ಆಚಾರ್ಯ ದೇಶಭೂಷಣ ಮುನಿ ಮಹಾರಾಜ ಕಿ ಜೈ. ಬೋಲೋ ಬಾಲಾಚಾರ್ಯ ಸಿದ್ಧಸೇನ ಮುನಿ ಮಹಾರಾಜ ಕಿ. ಭವ್ಯ ಜೀವಿಗಳೇ, ಕಳೆದ 2 ದಿನಗಳಿಂದ ದಶಲಕ್ಷಣ ನೋಪಿಯನ್ನು ಬೆಳಗ್ತಾ ಇದ್ದೀರಿ. 6 ದಿನಗಳಿಂದ ಷೋಡಶ ಕಾರಣ ನೋಪಿಯನ್ನು ಬೆಳಗ್ತಾ ಇದ್ದೀರಿ. ದಶಲಕ್ಷಣ ಪರ್ವವನ್ನು ಒಂದು ವರ್ಷದಲ್ಲಿ ಎಷ್ಟು ಸಲ ಬೆಳಗುತ್ತಾರೆ ಅಂತಂದರೆ, ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಒಂದು ವರ್ಷದಲ್ಲಿ 3 ಸಲ ದಶಲಕ್ಷಣ ನೋಪಿಯನ್ನು ಬೆಳಗುತ್ತಾರೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆ ತಿಂಗಳು ಯಾವುವು ಅಂತಂದರೆ, ಒಂದು ಮಾಘ ಮಾಸ, ಇನ್ನೊಂದು ಚೈತ್ರ ಮಾಸ, ಮತ್ತೊಂದು ಭಾದ್ರಪದ ಮಾಸ. ಹೆಚ್ಚಾನೆಚ್ಚು ಎಲ್ಲ ಕಡೆಗೆ ಬೆಳಗುವಂಥ ಪದ್ಧತಿ ಭಾದ್ರಪದ ಮಾಸದಲ್ಲಿ. ಈ ಭಾದ್ರಪದ ಮಾಸ ಒಂದು ಶ್ರೇಷ್ಠ ಅಂತ ಮಾಡಿಸಿದರು. ಹೆಂಗೆ ರಾಜರಿಗೆ ಒಂದು ಕಿರೀಟ ಇದ್ದಂತೆ, ರಾಜನಿಗೆ ಕಿರೀಟ ಇದ್ದಾಗ ಹೇಗೆ ಶೋಭಿಸುತ್ತದೆಯೋ ಅದೇ ಪ್ರಕಾರ ಭಾದ್ರಪದ ಮಾಸದಲ್ಲಿ ಬರ್ತಕ್ಕಂಥ ದಶಲಕ್ಷಣ ನೋಪಿಗೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ದಶ ಅಂದರೆ ಏನ್ರಿ? 10. ಲಕ್ಷಣ ಅಂದರೆ ಏನ್ರಿ? ಗುರುತು. ಧರ್ಮ ಹತ್ತದವನ್ರಿ? ಧರ್ಮ ಹತ್ತಿಲ್ಲ, ಧರ್ಮ ಒಂದೈತಿ. ಆದ್ರೆ ಹೇಳುವಂಥ ಸಂದರ್ಭದಾಗ ಏನು ಹೇಳ್ತಾರೆ? ದಶಧರ್ಮ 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 ಅಂತಾರು. ಧರ್ಮ ಹತ್ತಿಲ್ಲ, ಧರ್ಮ ಒಂದೈತಿ. ಆ ಧರ್ಮವನ್ನು ತಿಳ್ಕೊಳ್ಳಾಕ ಲಕ್ಷಣಗಳನ್ನು 10 ಹೇಳಿದಾರೆ. ಏನು ಹೇಳಿದಾರ್ರಿ? ಲಕ್ಷಣಗಳನ್ನು 10 ಹೇಳಿದರು, ಗುರುತುಗಳನ್ನು 10 ಹೇಳಿದರು. ಆ 10 ಗುರುತುಗಳಿಂದ ಒಂದೊಂದು ಒಂದೊಂದು ಲಕ್ಷಣಕ್ಕೆ ನಾವು ನೋಪಿಯನ್ನು ಬೆಳಗಿ ಆತ್ಮದ ಕಡೆಗೆ ಹೋಗುವಂಥ ಮಾರ್ಗಕ್ಕೆ ಏನು ಹೇಳಿದಾರೆ ಅಂದರೆ ದಶಲಕ್ಷಣ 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 ಅಂತ ಹೇಳಿದರು. ಯಾವ ಪ್ರಕಾರ ವಿದ್ಯಾರ್ಥಿಗಳಿಗೆ ವರ್ಷದಲ್ಲಿ 3 ಸಲ ಪರೀಕ್ಷೆ ಬರ್ತಾವ್ರಿ. ಅವ್ರಿ ವರ್ಷದಲ್ಲಿ 3 ಸಲ ಪರೀಕ್ಷೆ ಬರ್ತಾವ್ರಿ. ಒಂದಕ್ಕೆ ಏನಂತಾರ್ರಿ?
3 ತಿಂಗಳ ಪರೀಕ್ಷೆ, ಮತ್ತೊಂದಕ್ಕೆ ಏನಂತಾರೆ 6 ತಿಂಗಳ ಪರೀಕ್ಷೆ, ಮತ್ತೊಂದಕ್ಕೆ ಏನಂತಾರೆ ವಾರ್ಷಿಕ ಪರೀಕ್ಷೆ. 3 ತಿಂಗಳ ಪರೀಕ್ಷೆಯಾಗ ಹುಡುಗರು ಅಷ್ಟು ಅಭ್ಯಾಸ ಮಾಡೋದಿಲ್ಲ, 6 ತಿಂಗಳ ಪರೀಕ್ಷೆದಾಗ ಹುಡುಗರು ಅಷ್ಟು ಅಭ್ಯಾಸ ಮಾಡೋದಿಲ್ಲ. ವಾರ್ಷಿಕ ಪರೀಕ್ಷೆದಾಗ ಮಾತ್ರ ಏನು ಮಾಡ್ತಾರೆ, ಪ್ರತಿಯೊಂದು ಹುಡುಗರು ಏನು ಮಾಡ್ತಾರೆ, ಕಣ್ಣಾಗ ಎಣ್ಣೆ ಹಾಕೊಂಡು ಅಂತಾರೆ ನೋಡ್ರಿ. ಕಣ್ಣಾಗ ಎಣ್ಣೆ ಹಾಕೊಂಡ ಓದಿ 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 ನಾ ಪಾಸ್ ಆಗ್ಬೇಕು, ನಾ ಪಾಸ್ ಆಗ್ಬೇಕು, ನಾ ಪಾಸ್ ಆಗ್ಬೇಕಂತ ತಿಳ್ಕೊಂಡ ವಾರ್ಷಿಕ ಪರೀಕ್ಷೆದಾಗ ಮಾತ್ರ ಏನು ಮಾಡ್ತಾರೆ, ಭಾಳಷ್ಟು ಅಭ್ಯಾಸವನ್ನು ಮಾಡ್ತಾರೆ. ಹಂಗೆ ಈ 3 ತಿಂಗಳೊಳಗೆ ವರ್ಷದೊಳಗೆ ನಮ್ಮ 3 ಸಲ ಬರ್ತಾವಲ್ಲ, ಆ 3 ಸಲ ಕಟ್ಟ ಮಹತ್ವ ಕೊಡೋದಿಲ್ಲ. ಯಾವ ಭಾದ್ರಪದ ಮಾಸದಾಗ ನೋಪಿ ಬರ್ತೈತಿ, ಆ ನೋಪಿಗೆ ಮಾತ್ರ ಇಡೀ ಭಾರತ ದೇಶದೊಳಗೆ ಎಲ್ಲ ಕಡೆ ಏನು ಮಾಡ್ತಾರೆ, ಮಹತ್ವವನ್ನು ಕೊಡ್ತಾರೆ. ಅದಕ್ಕೆ ಉತ್ತಮ ಕ್ಷಮಾಧರ್ಮ ಪೈಲಾ ದಿವಸ ರೀ ಉತ್ತಮ ಕ್ಷಮಾಧರ್ಮ ಪ್ರಕಟ ಆಗಬೇಕಾಗಿತ್ತಂದ್ರೆ ನಾವು ನೀವೆಲ್ಲರೂ ಕ್ರೋಧ ಕಷಾಯವನ್ನು ಬಿಡಬೇಕು ಅನ್ನುವಂಥದ್ದು ತಿಳ್ಕೊಂಡ್ರಿ. ಉತ್ತಮ ಮಾರ್ಧವ ಅಂದರೆ ಮೃದು ಗುಣವನ್ನು ಪಡೆದುಕೊಳ್ಳಬೇಕು ಅಂತ ತಿಳ್ಕೊಂಡ್ರಿ. ಕ್ರೋಧ ಕಷಾಯ ಭಾಳ ಕೆಟ್ಟೈತ್ರಿ, ಯಾರನ್ನೂ ಬಿಡಂಗಿಲ್ಲ. ಕ್ರೋಧ ಕಷಾಯ ಯಾರಿಗಿಲ್ರಿ? ಕ್ರೋಧ ಕಷಾಯ ನಿಮಗೂ ಐತಿ, ಕ್ರೋಧ ಕಷಾಯ ನನಗೂ ಐತಿ, ಕ್ರೋಧ ಕಷಾಯ ಮುನಿಗಳಿಗೂ ಐತಿ, ಕ್ರೋಧ ಕಷಾಯ ಎಲ್ಲರಿಗೂ ಐತಿ. ಕ್ರೋಧ ಕಷಾಯವನ್ನು ಯಾರೂ ಬಿಟ್ಟಿಲ್ಲ, ಬಿಡೋದೂ ಇಲ್ಲ. ಆ ಕ್ರೋಧ ಕಷಾಯವನ್ನು ಯಾರು ಗೆಲ್ಲತಾರೋ ಅವರ ಜೀವನದಲ್ಲಿ ಕ್ಷಮಾಗುಣವನ್ನು ಪ್ರಕಟ ಮಾಡ್ಕೋತಾರೋ, ಯಾರು ಗೆಲ್ಲಾಗಿಲ್ಲ ಅವ್ರಿಗೆ ಕ್ಷಮಾಗುಣ ಪ್ರಕಟ ಆಗೋದಿಲ್ಲ. ಅದಕ್ಕೆ ಒಂದು ಊರೊಳಗೆ ಒಬ್ಬ ವ್ಯಕ್ತಿ ಇದ್ದ. ಆ ಭಾಳಷ್ಟು ದುಡ್ದ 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 ದುಡ್ದು ಏನು ಮಾಡಿದ್ದ, ರೊಕ್ಕ ಭಾಳಷ್ಟು ಮಾಡಿದ್ದ. ರೊಕ್ಕ ಭಾಳಷ್ಟು ಮಾಡಿ ಒಂದು ಸುಂದರವಾದಂಥ ಮಾರುತಿ ಕಾರ್ ತಂದಿದ್ದ. ಹೊಸಾದ ಮಾರುತಿ ಕಾರ್ ತಂದ ಮನೆ ಮುಂದೆ ನಿಲ್ಲಿಸಿದ. ಮನೆ ಮುಂದೆ ನಿಲ್ಲಿಸಿ ಅದನ್ನು ಪೂಜಾ ಮಾಡಬೇಕು, ಇನ್ನು ಒಳಗೆ ಹೋಗಿ ಹೆಂಡತಿನ ಕರ್ಕೊಂಡು ಬಂದ ಪೂಜಾ ಮಾಡ್ಬೇಕಂತ ತಿಳ್ಕೊಂಡು ಮನೆ ಮುಂದೆ ಖುಷಿಯಿಂದ ಅಗದಿ ಸಂತೋಷದಿಂದ ಹೊಸ ಗಾಡಿ ತಂದು ನಿಲ್ಲಿಸಿದ. ಅವನ ಜೊತೆಗೆ ಬರುವಾಗ ಏನಾಗಿತ್ತಂದ್ರೆ ಒಂದು 3 ವರ್ಷದ ಮಗು ಬಂದಿತ್ತು. ಆ ಮಗುನ ಅಲ್ಲೇ ಗಾಡಿ ತಕ ಬಿಟ್ಟ ಹೆಂಡತಿನ ಒಳಗೆ ಕರಿಯಾಕ ಹೋದ, ಪೂಜಾ ಸಾಮಾನೆಲ್ಲ ತರಾಕ ಹೋದ. ಆ 3 ವರ್ಷದ ಮಗುಗೆ ಏನು ಗೊತ್ತಾ, ನಮ್ಮಪ್ಪ ಮಾರುತಿ ಹೊಸ ಕಾರ್ ತಂದನು, ಇದು ಗಾಡಿ ಐತಿ, ಇದನ್ನ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ಏನೂ ಗೊತ್ತಾಗ್ಲಿಲ್ಲ ಅದಕ್ಕೆ. ಅದು ಏನು ಮಾಡ್ತ್ರಿ, ಒಂದು ಕಲ್ಲು ಇತ್ತರಲ್ಲಿ, ಆ ಕಲ್ಲು ತೂತು ಆ ಗಾಡಿಗೆ ಏನು ಮಾಡ್ತಂದ್ರೆ ಆಟ ಆಡ್ಕೋತ ಅಲ್ಲೇದಲ್ಲೇ ಅಲ್ಲೇದಲ್ಲೇ ಅಲ್ಲೇದಲ್ಲೆಲ್ಲ ಬಡಿತ್ರಿ. ಅದು ಆ ತಗಡು ಭಾಳ ತಿಳಿವಿರ್ತೈತ್ರಿ ಗಾಡಿ ತಗಡ, ಅಲ್ಲೇದಲ್ಲೇ ಅಲ್ಲೇದಲ್ಲೇ ನೆಗ್ಗಿ ಬಿಡ್ತೀರಿ. ಅದು ಹೊಸ ಗಾಡಿ ಇವತ್ತ ಪೂಜಾ ಮಾಡುವೈತೆ, ಎಷ್ಟೋ ಖರ್ಚು ಮಾಡಿ ಗಾಡಿ ತಂದಾನ. ಒಳಗಿಂದ ಬಂದ ಅಪ್ಪ ಅಲ್ಲೇದಲ್ಲೇ ಅಲ್ಲೇದಲ್ಲೆಲ್ಲ ತೂತು ಬಿದ್ದಿತ್ತು. ಅದಕ್ಕೆ ನೋಡಿದ, ಸಿಟ್ಟು ನೆತ್ತಿಗೇರಿ ಬಿಡ್ತ್ರಿ. ಕ್ರೋಧ ಎಲ್ಲಿತ್ರಿ, ಸಿಟ್ಟು ಎಲ್ಲಿತ್ರಿ? ಇನ್ಕತಕ ಇದ್ರಿಕಿಲ್ಲ ಅದ. ಆ ಗಾಡಿ ನೋಡಿದ, ಗಾಡಿ ನೋಡಿದ ಕೂಡಲೇ ತಲ್ಯಾಗ ಬತ್ತು, ಹೊಸ ಗಾಡಿ ಇಂದ ತಂದಿನಿ, ಇನ್ನ ಪೂಜೆ ಆಗಿಲ್ಲ ಮಗನ, ಗಾಡಿ ಎಲ್ಲ ನೆಗ್ಗ ತೆಗೆದು ತಗೊಂಡ, ಅದ ಕಲ್ಲು ತಗೊಂಡ ಹುಡುಗನ ತಲ್ಯಾಗ ಹಾಕಿಬಿಟ್ಟ. ಹುಡುಗ ಏನಾತ್ರಿ, ಮೂರ್ಛೆ ಹೋಗಿ ಬಿದ್ದು ಬಿಡ್ತು. ಮೂರ್ಛೆ ಹೋಗಿ ಬಿದ್ದು ಬಿಡ್ತು. ಅವು ಅಳಾಕತ್ರು, ಓಣ್ಯಾಗಿನವ್ರು ಅಳಾಕತ್ರು, ಎಲ್ಲಾರು ಅಳಾಕತ್ರು. ಓಣ್ಯಾಗಿನವ್ರೆಲ್ಲ ಓಡಿ ಬಂದರು. ಓಡಿ ಬಂದು ಬಂದು ಏನು ಮಾಡ್ತಾರೆ, ಆ ಹುಡ್ಡ ದವಾಖಾನೆಗೆ ಒಯ್ತಾರು. ಎಲ್ಲಾರು ಮತ್ತೊಂದು ಗಾಡಿ ಹಾಕೊಂಡು ದವಾಖಾನೆಗೆ ಹೋದ್ರು. ದವಾಖಾನೆಗೆ ತೋರಿಸ್ರು. ಆ ದಿವಸ ಮಗು ಎಚ್ಚರ ಆಗಲಿಲ್ಲ. ಮರುದಿವ್ಸ ಏನಾತ್ರಿ, ಮಗು ಎಚ್ಚರ ಆತು, ಆರಾಮಾತು. ಆರಾಮ ಆದ ನಂತರ ಪಪ್ಪ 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 ಪಪ್ಪ, ಅಪ್ಪ ಅಪ್ಪ, ನಾ ಇಲ್ಲಿ ಯಾಕೆ ಬಂದನು, ನಾ ಎಲ್ಲಿ ಯಾಕೆ ಬಂದನು ಕೇಳ್ತಾರ. ಅವಾಗ ಅಪ್ಪಗ ಮನುಷ್ಯಗೆ ಬಡ್ದಂಗಾಯ್ತು, ಅವಾಗ ದುಃಖ ಆತು. ಅವ ಏನು ಮಾಡ್ತಾನು, ಮನುಷ್ಯನಾಗ ಕ್ರೋಧ ಕಷಾಯ ಮಾಡಿದ್ಲ, ಆ ಕ್ರೋಧ ಕಷಾಯದಿಂದ ಮನೆಗೆ ಹೋಗಿ ಏನು ಮಾಡ್ತಾನ್ರಿ, ನನ್ನ ಮಗನ ಬಿಡ್ಯಾಕ ನಾನಾ ಕಾರಣ ಅಂತ ತಿಳ್ಕೊಂಡ ಅವು ಮನೆಗೆ ಹೋಗಿ ಏನು ಮಾಡ್ತಾನ್ರಿ, ವಿಷ ಕುಡಿದು ಸತ್ತು ಹೋಗ್ತಾನೆ. ಅಂದ್ರೆ ಕ್ರೋಧದಿಂದ ಏನೇನು ಪರಿಣಾಮ ಆಗ್ತಾವು, ಯಾರ್ಯಾರಿಗೆ ಏನೇನು ಮಾಡಿಸ್ತೈತಿ ಅನ್ನುವಂಥದ್ದು ಯಾರಿಗೂ ಗೊತ್ತಾಗಿಲ್ಲ. ಆ ಕ್ರೋಧ ಬಂದಾಗ ಏನು ಮಾಡಬೇಕು ಮಹಾರಾಜರು ನಿನ್ನೆ ಹೇಳಿರಲ್ಲ, ಏನು ಮಾಡಬೇಕು, ಸಕ್ಕರೆಯನ್ನು ಬಾಯಾಗ ಹಾಕೋಬೇಕಂತ ಹೇಳಿರು. ಕಲಸಾಕ್ರಿ ಹಾಕೋರಿ. ಆ ಕಲಸಾಕ್ರಿ ಹಾಕೋದ್ರಂದ್ರೆ ಶೀಪ್ಕೋತ ಕುಂಡಾಕ್ ಬರ್ತೈತೆ ಅದು. ಅದು ಒಳಗೂ ಹೋಗಂಗಿಲ್ಲ. ಇತ್ತ ಶೀಪ್ಕೋತ ಕೂತ್ರಂದ್ರೆ ಅಲ್ಲೇ ಗಪ್ ಕುಂತೈತೆ. ಅದಕ್ಕೆ ಹಿಂದಿನ ಹಿರಿಯರು ಏನು ಹೇಳ್ತಿದ್ರು, ಕಲಸಾಕ್ರಿ ಹೇಳ್ತಿರ್ಕಿಲ್ಲ ಅವರು. ಅವ್ರು ಏನು ಹೇಳ್ತಿದ್ರು, ಹಿಟ್ಟು ಮುಕ್ಕಬೇಕಂತ ಹೇಳ್ತಿದ್ರು. ಹಿಟ್ಟು ಮುಕ್ಕಿರಂದ್ರೆ ಅದು ಒಳಗೆ ಹೋಗಂಗಿಲ್ಲ, ಬಾಯಾಗ ಅಲ್ಲೇ ಲಾ ಮಾಡ್ಕೋತ ಮಾತಾಡಕ್ಕೆ ಬರಂಗಿಲ್ಲ. ಆ ಕ್ರೋಧ ಕಷಾಯ ನಮ್ಮೊಳಗೆ ನಿಮ್ಮೊಳಗೆ ಕಡಿಮೆ ಆಗ್ಬೇಕಾಗಿತ್ತಂದ್ರೆ ಜ್ಞಾನವನ್ನು ಮಾಡ್ಕೋಬೇಕು. ಯಾವಾಗ ನಾವು ಜ್ಞಾನ ಅನ್ನುವಂಥದ್ದು ಮಾಡ್ಕೊಂತ ಮಾಡ್ಕೊಂಡ ಮಾಡ್ಕೊಂಡ ಆ ಸಂದರ್ಭದೊಳಗೆ ಜ್ಞಾನ ಬರ್ಬೇಕಲ್ಲ, ಬರಂಗಿಲ್ಲ. ಎಲ್ಲಾರ್ಗೂ ಸಿಟ್ಟು ಹೆಂಗೈತ್ರಿ, ಮೂಗಿನ ತುದಿ ಮ್ಯಾಲ ಐತಿ, ಯಾರಿಗೂ ಸರದ್ಕೊಂಡು ಅನ್ನೋದಿಲ್ಲ. ಸರದು ಕೂತ್ರಂದ್ರೆ ಬತ್ತ. ಅದಕ್ಕೆ ಏನು ಮಾಡಬೇಕು, ನಾವು ಮಾತಾಡುವಂಥ ಸಂದರ್ಭದೊಳಗೆ ಏನು ಮಾಡ್ಬೇಕಂದ್ರೆ ವಿಚಾರ ಮಾಡಿ ಮಾತಾಡ್ಬೇಕಂತೇಳಿ ಈ ಕ್ರೋಧ ಕಷಾಯ ಹೇಳ್ತಾರೆ. ಇನ್ನು ಮುನಿಗಳಿಗೆ ಕ್ರೋಧ ಇರ್ತೈತೇನಿಲ್ಲ? ಮುನಿಗಳಿಗೆ ಕ್ರೋಧ ಇರ್ತೈತಿಲ್ರಿ? ಮುನಿಗಳಿಗೆ ಕ್ರೋಧ ಐತಿ. ಹೆಂಗೆ ಇರ್ತೈತಿ ಕೇಳ್ರಿ. ಒಂದು ಊರಾಗ ಒಬ್ಬ ಅಗಸಿ ಏನು ಮಾಡಿದ್ದಂದ್ರೆ, ಹಿಂದೆಲ್ಲ ಅಗಸರು ಭಾಳ ಇರ್ತಿರಲ್ಲ, ಊರೊಳಗೆ ಅಗಸರು ಇರ್ತಿರು. ಹಂಗೆ ಒಬ್ಬ ಅಗಸಿದ್ದ. ಆ ಅಗಸ ಏನು ಮಾಡ್ತಿದ್ದ, ಒಂದು ಕತ್ತಿ ಸಕಿದ್ದ. ಆ ಕತ್ತಿ ಮೇಲೆ ಊರೆಲ್ಲ ಬಟ್ಟೆಗಳನ್ನು ಗೊಳೆ ಮಾಡ್ಕೊಂಡು ಹೋಗಿ ಕೆರೆ ಒಳಗೆ ಅಥವಾ ನದಿ ಒಳಗೆ ಎಲ್ಲರ ಒಗಿತಿದ್ದ. ಆ ಒಗೆಯುವಂಥ ಸಂದರ್ಭ ಒಳಗೆ ಏನು ಮಾಡಿದ್ದವ, ಸುಂದರವಾದಂಥ ಒಂದು ದೊಡ್ಡ ಕಲ್ಲು ಹಾಕಿದ್ದ. ಯಾಕ್ರಿ ದಿನ ಅರಿವಿಗೆ ಯಾಕೆ ಹೋಗ್ಬೇಕಲ್ಲ. ಅವಕ್ಕೆ ಏನು ಮಾಡಿದ್ದಾರೆ, ಒಂದು ದಿವಸ ಎಲ್ಲ ಅರಿವಿ ಗೊಳೆ ಹಾಕೊಂಡು ಕತ್ತಿ ಹೊಡ್ಕೊಂಡು ಅಲ್ಲಿ ಹೊಡ್ಕೊಂಡು ಬರಾಕತ್ತಿದ್ದ.
ಅದ ಸಂದರ್ಭದೊಳಗೆ ಒಬ್ಬ ಮುನಿ ಮಹಾರಾಜರು ವಿಹಾರ ಮಾಡ್ಕೋತ ಮಾಡ್ಕೋತ ಆ ನದಿ ಮೇಲಿಂದ ಹಾದು ಹೊಂಟಿದ್ರು. ಆ ಕಲ್ಲು ನೋಡಿದ್ರು ಮತ್ತು ಅಟ್ರಾಗ ಸಾಮಾಯಿಕ ಟೈಮ್ ಆಗಿತ್ತು. ಸುತ್ತರಿಗೆ ಆ ಕಡೆ ಈ ಕಡೆ ಎಲ್ಲ ಹೊಲಸಿತ್ತು. ಈ ಸುಂದರವಾದ ಕಲ್ಲಿನ ಮೇಲೆ ಕೂತ ನಾ ಸಾಮಾಯಿಕ ಮಾಡಿಕೇಶಿಂದ ಮುಂದೆ ಹೋಗ್ಬೇಕಂತ ತಿಳ್ಕೊಂಡ ಏನು ಮಾಡ್ರಿ ಅವ್ರ ಆ ಕಲ್ಲಿನ ಮೇಲೆ ಸಾಮಾಯಿಕ ಮಾಡಕ್ಕೆ ಕೂತ್ರು. ಕಮ್ಮಿತ್ ಕಮ್ಮಿ ಸಾಮಾಯಿಕ ಮಾಡ್ಬೇಕಾದ್ರೆ 48 ನಿಮಿಷ ರೇ, ಒಂದು ತಾಸರೇ ಮಾಡ್ಬೇಕಂತ ಹಿಂಗೆ ನೇಮ್ ಐತಿ. ಅವ್ರ ಆ ನೇಮ್ ಮಾಡ್ಕೊಂಡ ಸಾಮಾಯಿಕ ಮಾಡ್ಕೋತ ಕೂತ್ ಬಿಟ್ರು. ಅಟ್ರಾಗ ಊರ್ದೆಲ್ಲ ಗೋಳೆ ಮಾಡ್ಕೊಂಡ, ಅರಿವಿ ಎಲ್ಲ ಗೋಳೆ ಮಾಡ್ಕೊಂಡ, ಕತ್ತಿ ಮೇಲೆ ಹೇರ್ಕೊಂಡ ಅಗಸ ಬಂದ. ಅಗಸ ಬಂದು ನೋಡ್ತಾನು, ಇಲ್ಲಿ ಮಹಾರಾಜರು ಕೂತಿದಾರು, ಪಾಪ ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು, ಇನ್ನೊಂದು 10 ನಿಮಿಷ ಆಗ್ರೆ ಎದ್ದಾರ ಅವ್ರ, ಸುಮ್ಮನೆ ನಿಂತು ಬಿಟ್ಟವ್. ಇವ್ರು ನೇಮ್ ಮಾಡ್ಕೊಂಡು ಕೂತಿರಲ್ಲ, ಒಂದು ತಾಸು ಆಗುತ್ತೆ ಎಳವ್ರಲ್ಲ ಇವ್ರ. ಆ ಅಗಸ್ ಒಂದು 10 ನಿಮಿಷ ನಿಂತ ಎಳವಾರ ಇವ್ರ, 20 ನಿಮಿಷ ನಿಂತ ಎಳವರು. ಇನ್ನು ಪಾಪ ಅವೆಲ್ಲ ಸಾಯಂಕಾಲ ಆಗಕೈತು, ಅವಾಗೆಲ್ಲ ಅರಿವುಗಳು ಒಗಿಬೇಕಲ್ಲ. ಅವ ಏನು ಮಾಡಿದ, ಮಹಾರಾಜ ಡಿಸ್ಟರ್ಬ್ ಆಗದ ತಿಳ್ಕೊಂಡ ಆ ಕಲ್ಲ ಎತ್ಕೊಂಡು ಏನು ಮಾಡಿದ್ರಿ, ಒಂದು ಗಿಡದ ತಳಗ ಗಿಡ ಹಾಕೋದ ಅವನೇ.